ನಮಸ್ಕಾರ. ನಮ್ಮ ದೇಶದ ಪ್ರಧಾನಮಂತ್ರಿಯನ್ನೇ ಬೈಕೆಂಬ್ತಾರೆ ಜನ. ನಮ್ಮ ದೇಶದ ರಾಜ ನಮ್ಮ ಪ್ರಧಾನಮಂತ್ರಿಗಳನ್ನೇ ಜನ ಬಿಡಲ್ಲ ಬೈಕೆಂಬ್ತಾರೆ ಅಂದರೆ ಇನ್ನು ನಮ್ಮಂಥ ನಿಮ್ಮಂಥ ಜನಗಳನ್ನ ಬಿಡ್ತಾರ? ಸಹಜವಾಗಿ ಬೈಕಂಡೇ ಬೈಕಂತಾರೆ. ಏನು ಗುರುಗಳೇ, ಈ ಮಂತ್ರಕ್ಕೆ ಮಾವಿನಕಾಯಿನೇ ಉದುರಲ್ಲ, ಅಂಥದ್ರಲ್ಲಿ ಈ ಮಂತ್ರಗಳು ಹೇಳ್ಕೊಂಡ್ರೆ ದುಡ್ಡು ಉದುರುತ್ತಾ ಅಂತ ಯಕ್ಷ ಪ್ರ ಪ್ರಶ್ನೆ ನಿಮ್ಮಲ್ಲಿ ಮೂಡುತ್ತೆ. ಅರ್ಥ ಆಯ್ತಾ? ಅದಕ್ಕೆ ಹೇಳೋದು, ದೇವರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕಾಗಲ್ಲ. ಇವಾಗ ನಾವು ಹೇಳೋ ಮಂತ್ರಗಳನ್ನ ಒಂದು ಹತ್ತು ಜನನ್ನ ಮುಂದೆ ಕೂರಿಸ್ಬಿಟ್ಟು, ನಿಜವಾಗ್ಲೂ ಈ ಮಂತ್ರಗಳೆಲ್ಲ ವರ್ಕ್ ಆಗ್ತವೇನ್ರಿ, ನೀವು ಪಠಣೆ ಮಾಡಿದ್ದೀರಲ್ಲ ಅಂತ ಕೇಳಿದರೆ, ಅದರಲ್ಲಿ ಒಬ್ಬ ಹೇಳ್ತಾನೆ, ಏ ಆಗುತ್ತೆ ಆಗುತ್ತೆ, ಎಕ್ಸಲೆಂಟಾಗಿ ಆಗುತ್ತೆ, ನಿಜವಾಗ್ಲೂ ನಾವೆಲ್ಲ ಟ್ರೈ ಮಾಡಿದ್ದೀವಲ್ಲ, ನಾವು ಮಾಡಿದ್ವಿ ರೀ, ಹಾಗೇ ಆಗುತ್ತೆ, ಎಕ್ಸಲೆಂಟಾಗಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಮನುಷ್ಯ ಹೇಳ್ತಾನೆ, ಏ ಇವೆಲ್ಲ ಬುಲ್ಡೆ, ಇವೇನು ವರ್ಕ್ ಆಗಲ್ಲ ಅಂತಾನೆ. ಇನ್ನೊಬ್ಬ ಓಕೆ ಓಕೆ ಫಿಫ್ಟಿ ಫಿಫ್ಟಿ ಆಗುತ್ತೆ, ಫಿಫ್ಟಿ ಫಿಫ್ಟಿ ಅಂತಾನೆ. ಇನ್ನೊಬ್ಬ ಪರ್ಸನ್ ಹೇಳ್ತಾನೆ, ನನಗೇನು ಗೊತ್ತಿಲ್ಲಪ್ಪ, ಇದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ ಅಂತಾನೆ. ಇನ್ನೊಬ್ಬ ಸೈಲೆಂಟಾಗಿ ಕೂತ್ಕೊತಾನೆ. ಇನ್ನೊಬ್ಬ, ನಾನು ದೇವ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲಪ್ಪ, ಮಂತ್ರದ ಬಗ್ಗೆ ಮಾತಾಡೋ ಶಕ್ತಿ ಇಲ್ಲ ನಮಗೆ ಅಂತಾನೆ. ಇನ್ನೊಬ್ಬ ಎಲ್ಲರನ್ನೂ ನೋಡ್ತಾ ಇರ್ತಾನೆ, ನಗ್ತಾನೆ. ಈ ಥರ. ಅದಕ್ಕೆ ನಾನು ಹೇಳೋದು, ದೇವ್ರನ್ನ ಒಪ್ಸೋಕ್ಕಾಗಲ್ಲ, ದೇವ್ರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ನೀವೇನು ಹೇಳಿ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಇದು ವಿಪರ್ಯಾಸ. ಹೇಳ್ತಾ ಇದ್ದೀನಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿಯನ್ನೇ ಬೈತಾರೆ, ದೇಶದ ರಾಜನ್ನೇ ಬೈತಾರೆ ಅಂತಂದರೆ ಹಂಗಾಗಿ ನಮ್ಮಂತರ್ನ ಬಿಡ್ತಾರ? ಸಹಜವಾಗಿ ಮಾತಾಡೇ ಮಾತಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಒಂದು ಸಣ್ಣ ಪ್ರಯತ್ನ ಮಾಡ್ತಾನೇ ಇರ್ತೀವಿ. ಅನುಕೂಲ ಮಾಡ್ಕೊಳೋರು ಅನುಕೂಲ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ದುಡ್ಡಿನ ವಿಚಾರದ ಬಗ್ಗೆ ಸಾಕಷ್ಟು ಎಪಿಸೋಡ್ಸ್ ಮಾಡ್ತಾ ಇರ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತಾ ಮಾಡಿಕೊಂಡು ಸುಖವಾಗಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ನೀವೊಬ್ಬರೇ ನೋಡೋಕೆ ಹೋಗ್ಬಿಡಿ. ನೋಡ್ರಿ, ದುಡ್ಡಿನ ಮಹಾಮಂತ್ರ, ದುಡ್ಡಿನ ಶಾಶ್ವತ ಪರಿಹಾರಕ್ಕೆ ಪ್ರತಿ ಗುರುವಾರ ಗುರುವಾರ ರಾತ್ರಿ ಹನ್ನೆರಡು ಗಂಟೆಗೆ, ಅಂದರೆ ಶುಕ್ರವಾರಕ್ಕೆ ಬೀಳುತ್ತೆ, ನಿಮ್ಮ ಮುಂದೆ ಒಂದು ತುಪ್ಪದ ದೀಪ ಹಚ್ಕೊಂಡು ಕೈನಲ್ಲಿ ಅಕ್ಷತೆ ಕಾಳು ಮಾಡಿಕೊಂಡು ಇಟ್ಕೊಳ್ಳಿ. ನಂತರ ಶ್ರೀ ಸೂಕ್ತಂ ಪಠಿಸಿ. ತದನಂತರ ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರ ಪಠಿಸಿ. ನಂತರ ಕನಕಧಾರ ಸ್ತೋತ್ರ ಪಠಿಸಿ ತದನಂತರ ಅಕ್ಷತೆ ಕಾಳ ತಲೆ ಮೇಲೆ ಹಾಕ್ಕೊಳ್ಳಿ. ಗಂಡು ಮಕ್ಕಳು ಮಾಡಿ, ಹೆಣ್ಣು ಮಕ್ಕಳು ಮಾಡಿ. ಇದನ್ನು ಪ್ರತಿ ಗುರುವಾರ ಗುರುವಾರ ರಾತ್ರಿ ಹನ್ನೆರಡು ಗಂಟೆಗೆ, ಅಂದರೆ ಶುಕ್ರವಾರಕ್ಕೆ ಬೀಳುತ್ತೆ. ಎಷ್ಟು ವಾರ ಮಾಡಬೇಕು ಗುರುಗಳೇ ಅಂದರೆ ನಿಮಗೆ ದುಡ್ಡಿನ ಅನುಕೂಲ ಆಗೋವರೆಗೂ ಮಾಡಲೇಬೇಕು. ಅರ್ಥ ಆಯ್ತಾ? ಇದು ಪವರ್ಫುಲ್ ಮಂತ್ರಗಳು. ಅರ್ಥ ಆಯ್ತಾ? ಮಾಡ್ತಾ ಹೋಗಿ, ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಪವರ್ಫುಲ್ ಮಂತ್ರಗಳು, ಮಿರಾಕಲ್ಸ್ ನಡೆಯುತ್ತೆ. ಈ ವಿಡಿಯೋನ ನೀವು ಒಬ್ಬರೇ ನೋಡೋಕೆ ಹೋಗ್ಬಿಡಿ, ಎಲ್ಲ ವಾಟ್ಸಪ್ಪುಗಳಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮುಗಳಲ್ಲಿ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸುಗಳು ಮಾಡಿ. ಯಾಕೆಂದರೆ ನನ್ನ ಕಡೆಯಿಂದ ಏನಾಗುತ್ತೋ ಶಕ್ತಿ ಮೀರಿ ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಎರಡು ಕಣ್ಣುಗಳಿದ್ದಂಗೆ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ಇನ್ನು ವಿಪರೀತ ದುಡ್ಡು ಮಾಡಿಬಿಟ್ರೆ ಮನುಷ್ಯನಿಗೆ ಅಹಂಕಾರ ಬಂದ್ಬಿಡುತ್ತೆ. ಎಚ್ಚರ, ಎಚ್ಚರ. ನಮಸ್ಕಾರ.